ಹಾಯ್ ಹಲೋ ನಮಸ್ತೆ friends, welcome back to Shashi Malenadu channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶಶಿ. ನಾನಿವತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ನಾವೇ ಇವತ್ತು ನಾನಿವತ್ತು prawns ಫ್ರಾ ಬಿರಿಯಾನಿ ಅಥವಾ ಎಟ್ಟಿ ಎಟ್ಟಿ ಬಿರಿಯಾನಿಯನ್ನು ಮಾಡಿ ತೋರಿಸ್ತಿದ್ದೀನಿ. ನಾನು ಮಾಡುವಂಥ ಎಟ್ಟಿ ಬಿರಿಯಾನಿ ಹೀಗಿದೆ ಫ್ರೆಂಡ್ಸ್. ಮೊದಲು ಕುಕ್ಕರ್ಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಆಮೇಲೆ ಆಯಿಲು, ರಿಫೈನ್ಡ್ ಆಯಿಲು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಆಮೇಲೆ ಚಕ್ಕೆ, ಲವಂಗ, ಈರುಳ್ಳಿ, ಚಕ್ಕೆ ಲವಂಗ ಚೂರು ಫ್ರೈ ಆದಮೇಲೆ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಟೊಮೊಟೊ ಸೇರಿಸ್ಬೇಕು. ಎರಡು ಈರುಳ್ಳಿ ತಗೊಂಡಿದ್ದೆ ನಾನು, ಒಂದು ಟೊಮೊಟೊ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಿ. ಇದು ನೋಡಿ ಫ್ರೆಂಡ್ಸ್, ತೊಳೆದಿಟ್ಟು ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂತಹ prawns ಇದು ಎಟ್ಟಿ, ಟೈಗರ್ ಎಟ್ಟಿ ತಂದಿದ್ದರು ನಮ್ಮನೆಯವರು. ಟೈಗರ್ ಎಟ್ಟಿನ ನಾನಿವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಈಗ ತೊಳೆದಿರೋ ಎಟ್ಟಿನ ಹಾಕ್ತಾಯಿದ್ದೇನೆ ಕುಕ್ಕರ್ಗೆ. ಕೆಲವರಿಗೆ ಇದು ಇಷ್ಟ ಆಗೋದಿಲ್ಲ, ಆದರೂ ಒಮ್ಮೆ ಗ್ರೇವಿಗೆಲ್ಲ ಚೆನ್ನಾಗಾಗುತ್ತೆ. ಸುಕ್ಕನೂ ಮಾಡ್ಬೋದು, ಒಮ್ಮೆ ಬಿರಿಯಾನಿನೂ ಟ್ರೈ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಆಮೇಲೆ prawns ಹಾಕ್ಕೊಂಡು ಈಗ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ಉಪ್ಪು ಒಂದು ಸ್ಪೂನಷ್ಟು ಉಪ್ಪು ಈಗ ಹಾಕ್ಕೊಂಡಿದ್ದೇನೆ ಅಷ್ಟೇ. ಸೋನಾ ರೈಸ್ ತಗೊಂಡಿದ್ದೆ ನಾನು ಬಿರಿಯಾನಿಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನು ಪೇಸ್ಟ್ ಪ್ಯಾಕೆಟ್ ಇದೇ ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಗರಂ ಮಸಾಲೆ, ಗರಂ ಮಸಾಲ ಪುಡಿನೂ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಪೆಪ್ಪರ್ ಪೌಡರ್, ಚಿಲ್ಲಿ ಪೌಡರ್ ಒಂದೊಂದು ಸ್ಪೂ ಒಂದು spoon pepper powder, chilli powder ಒಂದು ಎರಡು ಸ್ಪೂನು ನಾನು ಹೀಗೆ ಅಂದಾಜಿಗೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಚಿಲ್ಲಿ ಪೌಡರ್, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಥರ ಎಣ್ಣೆ ಬಿಟ್ಟು ಬಿಡ್ತಾಯಿದೆ ನೋಡಿ, ಆ ಥರ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಎಣ್ಣೆ ಬಿಟ್ಟಾದ್ಮೇಲೆ ತೊಳೆದಿಟ್ಟ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದಿರುವ ಅಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಿ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ. ಆಮೇಲೆ ಅಂದಾಜಿಗೆ ನೀರು, ಒಂದು ಲೋಟ ಅಕ್ಕಿ ತಗೊಂಡಿದ್ದರೆ ಒಂದೆರಡು ಲೋಟ ಅಷ್ಟು ನೀರು ತಗೊಳ್ಳಿ. ನಾನು ಹೀಗೆ ಅಂದಾಜಿಗೆ ನೀರು ಹಾಕಿದೆ, ನನಗೆ ಅಂದಾಜಿದೆ ಎಷ್ಟು ನೀರು ಬೇಕು ಅಂತ ಅಂದಾಜಿಗೆ ತಕ್ಕ ನೀರು ಆ್ಯಡ್ ಮಾಡಿಕೊಂಡೆ. ಆಮೇಲೆ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಲಿಂಬೆಹಣ್ಣು ಲಿಂಬೆಹಣ್ಣು ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಷಲ್ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಷಲ್ ಮಾಡಿ. ಈಗ ರುಚಿಯಾದ ಬಿರಿಯಾನಿ ರೆಡಿಯಾಗುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ prawns ಬಿರಿಯಾನಿ. ಟೈಗರ್ ಎಟ್ಟಿ ಸಿಕ್ಕಿದರೆ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಿರಿಯಾನಿ ಹೇಗೆ ಬಂದಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.